ವಿರಾಟ್ ಕೊಹ್ಲಿ ಮತ್ತು ABD Villiers ಆಧುನಿಕ ಕ್ರಿಕೆಟ್ ದುನಿಯಾದ ಗ್ರೇಟೆಸ್ಟ್ ಬ್ಯಾಟರ್ಸ್. ಒಬ್ಬರು ಮಿಸ್ಟರ್ 360, ಮತ್ತೊಬ್ಬರು ರನ್ ಮಷೀನ್. ಕ್ಲಾಸ್ಗೂ ಸೈ, ಮಾಸ್ಕು ಜೈ ಅನ್ನುವ ಇವರ ಆಟ ನೋಡೋದೇ ಮಜಾ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇವರಿಬ್ಬರು ಬದ್ಧ ವೈರಿಗಳು, ಆದರೆ IPLನಲ್ಲಿ ಬೆಸ್ಟ್ ಫ್ರೆಂಡ್ಸ್. ಇವರ ಸ್ನೇಹ ಸಂಬಂಧವನ್ನ ಬೆಸೆದಿದ್ದು RCB ಅನ್ನುವ ಸೇತುವೆ. RCB ಪರ ಕೊಹ್ಲಿ ಮತ್ತು ABD ಆಡಿದ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ಗಳು ಒಂದೆರಡಲ್ಲ, ಜೊತೆಯಾಗಿ ಬರೆದ ದಾಖಲೆಗಳು ಸಾಮಾನ್ಯವಲ್ಲ. ಹಾಗಂತ ಇವರ ಸ್ನೇಹ ಆನ್ ಫೀಲ್ಡ್ಗೆ ಮಾತ್ರ ಸೀಮಿತವಾಗಿಲ್ಲ. ಆಫ್ the ಫೀಲ್ಡ್ನಲ್ಲೂ ABD ಮತ್ತು ಕೊಹ್ಲಿ ಆಪ್ತ ಮಿತ್ರರು. ಒಬ್ಬರನ್ನೊಬ್ಬರು ಬಿಟ್ಕೊಡೋದಿಲ್ಲ. ಡಿವಿಲಿಯರ್ಸ್ಗೆ ತಿಳಿಸದೆ ಕೊಹ್ಲಿ ಒಂದು ಹೆಜ್ಜೆ ಮುಂದಿಡಲ್ಲ. ಹಲವು ಬಾರಿ ಕೊಹ್ಲಿ ABD ಮೇಲಿನ ತಮ್ಮ ಪ್ರೀತಿಯನ್ನ ಹೊರಹಾಕಿದ್ದಾರೆ. ABD ಕೂಡ ಬಾಯಿ ತುಂಬಾ ಕೊಹ್ಲಿಯನ್ನ my dear friend ಅಂತ ಕರೀತಾರೆ. ಈ ಬಾರಿ RCB cup ಗೆದ್ದ ನಂತರ ಕೊಹ್ಲಿ IPL cup ನನಗೆಷ್ಟು ಮುಖ್ಯವಾಗಿತ್ತು, ABDಗೂ ಕೂಡ ಅಷ್ಟೇ ಮುಖ್ಯವಾಗಿತ್ತು ಅಂತ ಹೇಳಿದ್ದು ಕೊಹ್ಲಿ ಮತ್ತು ABD ನಡುವಿನ ಗೆಳೆತನ ಎಂಥದ್ದು ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಆದರೆ ಇಂತಹ ಕೊಹ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ತಿಂಗಳುಗಳ ಕಾಲ ಡಿವಿಲಿಯರ್ಸ್ ಮೇಲೆ ಮುನಿಸ್ಕೊಂಡಿದ್ರು. 6 ತಿಂಗಳುಗಳ ಕಾಲ ABD ಜೊತೆ ಮಾತನಾಡಿರಲಿಲ್ಲ. ಅಂದಹಾಗೆ ಕೊಹ್ಲಿ ಈ ರೀತಿ ತನ್ನ ಗೆಳೆಯನ ಮೇಲೆ ಮುನ್ಸ್ಕೊಳ್ಳೋದಕ್ಕೆ ಕೂಡ ಒಂದು ಬಲವಾದ ಕಾರಣ ಇದೆ. ತಾನು ಮುಚ್ಚಿಟ್ಟಿದ್ದ ಗುಟ್ಟನ್ನ ABD ರಟ್ಟು ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ಕೊಹ್ಲಿ ಗೆಳೆಯನ ಮೇಲೆ ಮುನ್ಸ್ಕೊಂಡಿದ್ರಂತೆ. ಹೌದು, ವಿರಾಟ್ ಕೊಹ್ಲಿ ತಮ್ಮ ಪರ್ಸನಲ್ ವಿಷಯದಲ್ಲಿ ತುಂಬಾನೇ ಕಟ್ಟುನಿಟ್ಟು. ಫ್ಯಾಮಿಲಿ ಮ್ಯಾಟರ್ ಅನ್ನ ಕೊಹ್ಲಿ ಆದಷ್ಟು ಗುಟ್ಟಾಗಿ ಇಡ್ತಾರೆ. ಆದರೆ ಡಿವಿಲಿಯರ್ಸ್ ಕೊಹ್ಲಿ ಮುಚ್ಚಿಟ್ಟಿದ್ದ ಗುಟ್ಟನ್ನ ಕೊಹ್ಲಿ ಗಮನಕ್ಕೆ ತರದೆ ಬಹಿರಂಗಪಡಿಸಿದ್ರು. ಕಳೆದ ವರ್ಷ ಜನವರಿಯಲ್ಲಿ ಭಾರತದಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಿಂದ ಕೊಹ್ಲಿ ದೂರ ಉಳಿದಿದ್ರು. ಇದರಿಂದ ಕೊಹ್ಲಿ ಸರಣಿಯಿಂದ ಹಿಂದೆ ಉಳಿದಿದ್ದೇಕೆ ಅನ್ನುವ ಪ್ರಶ್ನೆ ಅಭಿಮಾನಿಗಳನ್ನ ಕಾಡಿತ್ತು. ಈ ಪ್ರಶ್ನೆಗೆ ಡಿವಿಲಿಯರ್ಸ್ ಉತ್ತರ ನೀಡಿದ್ರು. ಅನುಷ್ಕಾ ಶರ್ಮಾ ಪ್ರೆಗ್ನೆಂಟ್ ಆಗಿದ್ದು ಕೊಹ್ಲಿ ಎರಡನೇ ಬಾರಿ ತಂದೆಯಾಗ್ತಿದ್ದಾರೆ ಅನ್ನುವ ಸತ್ಯವನ್ನ ಡಿವಿಲಿಯರ್ಸ್ ಸೋಷಿಯಲ್ ಮೀಡಿಯಾದಲ್ಲೇ ರಿವೀಲ್ ಮಾಡಿದ್ರು. ತಾನು ಮುಚ್ಚಿಟ್ಟಿದ್ದ ವಿಷಯವನ್ನ ಬಹಿರಂಗಪಡಿಸಿದ್ದಕ್ಕೆ ABD ಮೇಲೆ ಕೊಹ್ಲಿ ಸಿಟ್ಟಾಗಿದ್ರು. ಈ ವಿಚಾರವನ್ನ ಸ್ವತಃ ABD ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ, ಕೇಳಿ. ನಿಮ್ಮ ಮತ್ತು ವಿರಾಟ್ ಕೊಹ್ಲಿಯ ಟೆಸ್ಟ್ ಕ್ರಿಕೆಟ್ ನಿವೃತ್ತಿಯಲ್ಲಿ ಸಾಕಷ್ಟು ಸಾಮ್ಯತೆಗಳಿದೆ. ನೀವು ಕೂಡ 34ನೇ ವರ್ಷದಲ್ಲೇ ಟೆಸ್ಟ್ಗೆ ನಿವೃತ್ತಿ ಘೋಷಣೆ ಮಾಡಿದ್ರಿ. ಆದರೆ ಜನ ನೀವು ಇವತ್ತಿನವರೆಗೆ ಟೆಸ್ಟ್ ಆಡಬಹುದಿತ್ತು ಅಂತ ಯೋಚಿಸ್ತಾರೆ. ಈ ವಿಷಯದಲ್ಲಿ ನೀವು ನಿಮ್ಮನ್ನ ಕೊಹ್ಲಿ ಜೊತೆಗೆ ಹೋಲಿಕೆ ಮಾಡ್ಕೊಳ್ತೀರಾ ಅಂತ ಸಂದರ್ಶಕ ಕೇಳಿದಾಗ ಅದಕ್ಕೆ ABD ಈ ರೀತಿ ಉತ್ತರಿಸಿದ್ರು. ಹೌದು, ನಾವಿಬ್ಬರು ಒಂದೇ ದೋಣಿಯಲ್ಲಿ ಇದ್ದಿದ್ರಿಂದ ಇದರ ಬಗ್ಗೆ ಮಾತನಾಡ್ತೀವಿ. ಕಳೆದ 6 ತಿಂಗಳಿಂದ ಕೊಹ್ಲಿ ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ, ನನ್ನ ಪುಣ್ಯ. ಆದರೆ ಅದಕ್ಕೂ ಮೊದಲು ಕೊಹ್ಲಿ ನನ್ನ ಜೊತೆ ಮಾತು ಬಿಟ್ಟಿದ್ರು. ಅವರು ಎರಡನೇ ಮಗುವಿನ ನಿರೀಕ್ಷೆಯಲ್ಲಿದ್ದಾಗ ನಾನು ಅದನ್ನ ಬಹಿರಂಗಗೊಳಿಸಿದ್ದೆ. ಇದರಿಂದ ಕೊಹ್ಲಿ ನನ್ನ ಜೊತೆ ಮಾತನಾಡಿರಲಿಲ್ಲ. ಹೀಗೆ ABD ಅಂದಿನ ವಿಷಯವನ್ನ ಈಗ ಬಹಿರಂಗಪಡಿಸಿದ್ದಾರೆ. ಒಟ್ನಲ್ಲಿ ತಮ್ಮ ಪ್ರೈವೇಸಿಗೆ ಧಕ್ಕೆ ತಂದ್ರೆ ಕೊಹ್ಲಿ ಎಂಥವರನ್ನ ಕೂಡ ಬಿಡೋದಿಲ್ಲ, ಅದು ಜೀವದ ಗೆಳೆಯನಾದ್ರೂ ಸರಿ ಅನ್ನೋದಕ್ಕೆ ABD ಮೇಲಿನ ಮುನಿಸೆ ಸಾಕ್ಷಿ. ಅದೇನೇ ಇರಲಿ, ಇನ್ಮುಂದೆ ಈ ಗೆಳೆಯರ ನಡುವೆ ಅಂತಹ ಮುನಿಸು ಬಾರದೇ ಇರಲಿ, ಇವರಿಬ್ಬರ ಸ್ನೇಹಕ್ಕೆ ಯಾರ ದೃಷ್ಟಿಯೂ ಬೀಳದೇ ಇರಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.